ಏ ಸುಜಾತ, ಏ ಸುಜಾತ, ಬರ ಇಲ್ಲಿ.
ಏನಾತ್ರಿ?
ಏನಿಲ್ಲ, ನಾನು ಬೇರೆ ಕಡೆ ಸ್ವಲ್ಪ ಕೆಲಸ ಐತಿ ಇವತ್ತು. ಇವತ್ತು ಮನೆಗೆ ವಸ್ತಿಗೆ ಬರೋದ್ಲ, ಅವಾಗ ಹೇಳಿ ಹೋಗಿ. ಹಾ.
ಯಾಕವ್ವ, ಎಲ್ಲಿ ಹೋದ ನಿನ್ ಗಂಡ?
ಏನಿಲ್ರತ್ತೀರ, ಇವತ್ತೇನೋ ನೈಟ್ ಅವ್ರಿಗೆ ವಾಪಸ್ ಬರಕ್ ಆಗಂಗಿಲ್ಲತ್ರಿ. ಯಾಕೋ ಅವ್ನ ಮೇಲೆ ನನಗೆ ಡೌಟ ಬರಾಕತೈತ್ರಿ. ಎಲ್ಲಿ ಹೊಂಟಾನೋ ಏನ್ ಮಾಡತ್ತಾನೋ ಏನೋ. ನೀವು ಹ್ಞೂ ಅಂದ್ರಿ ಅಂದ್ರ ಇವತ್ತು ಅವ್ನ ಹಿಂದೆ ಹೋಗಿ ಅವ್ನು ಎಲ್ಲಿ ಹೋಗತ್ತಾನೋ ಏನ್ ಮಾಡತ್ತಾನ ನೋಡೋಣ್ರಿ.
ಹೌದಾ ಸುಸ್ಯ, ನೀ ಹೇಳಿದ್ದ ಕರೆಕ್ಟ್ ಐತಿ. ಬಾಡ್ಯಾಗ ಭಾಳ ದಿನ ಆಯ್ತು ನೋಡಾತೀನಿ, ಬರೀ ನೈಟ್ ಹೋಗ್ತೀನಿ, ಇವತ್ತು ಅಲ್ಲಿ ಹೋಗ್ತೀನಿ, ಇವತ್ತು ಇಲ್ಲಿ ಹೋಗ್ತೀನಿ ಅಂತ ನಾಟಕ ಭಾಳ ನಡ್ಸ್ಯಾನ. ನಡಿ, ಚಾವಿ ತಗೋ, ಚಾವಿ ಹಾಕವ ಎಲ್ಲಿ ಹೋಗ್ಯಾನ ನೋಡೋಣತ್ತ, ಅವ್ನ ಹಿಂದಿಂದ ಹೋಗೋಣತ್ತ.
ನನಗೂ ಹಂಗ ಸಿಡಿಪಿಡಿನ ಮಾಡತ್ತಾನ್ರಿ, ಒಟ್ಟ ಸರಿಯಾಗಿರ್ವಲ್ರಿ ಅವ. ಬರ್ರಿ ಹೋಗುಣ್ರಿ.
ಒಂದಿನನು ಮನ್ಯಾಗಿರೋ ಅಂದ್ರೆ ಇರೋಲ್ಲಾಗ್ಯಾನ, ನೋಡೋಣ ನಡಿ ಅವಂಗ. ಚಾವಿ ತಗೊಂಡ್ ಬಾ ಹೋಗ್.
ಹಲೋ, ಏ ಎಲ್ಲಿದ್ದೀನಿ? ಒಂದು ತಾಸು ಮ್ಯಾಗ ಆಯ್ತು ನಿನ್ನ ಸಲುವಾಗಿ ಬಂದು ಕುಂತಿನ ಇಲ್ಲಿ. ನೋಡ, ನಿನ್ನ ಮ್ಯಾಗ ನಾ ಜೀವನ ಇಟ್ಕೊಂಡು ನಿನ್ನ ಸಲುವಾಗಿ ನಾ ಮನೆ ಮಾರಿ ಎಲ್ಲ ಬಿಟ್ಟು ಬಂದಿನಿ. ನೀ ಒಂದೇ ಬರಲಿಲ್ಲ ಅಂದ್ರೆ ಯಾವ್ದು ಹೋಗೋ ಗಾಡಿಗೆ ಏನಾದ್ಲ ತಲೆ ಕೊಟ್ಟು ಜೀವ ಕೊಡ್ತೀನಿ ಮತ್ತು ನಾ. ಬಾ ಜಲ್ದಿ ಬಾ. ಒಂದ್ ವೇಳೆ ನೀ ಒಟ್ಟ ಜಲ್ದಿ ಬರ್ಲಿಲ್ಲ ಅಂದ್ರೆ ಇವತ್ತೇ ನನ್ನ ಸಾವು ಖಚಿತ ಆಕೈತಿ. ಬಾ ಜಲ್ದಿ ಬಾ.
ಅತ್ತಿರಿ, ಅವ ಇಲ್ಲೇ ಬಂದಿರ್ತಾನ್ರಿ. ತೋಟದ ಮನಿ ಬಿಟ್ರೆ ಎಲ್ಲಿ ಹೋಗಂಗಿಲ್ರಿ ಅವ.
ನೋಡವ, ಇಲ್ಲೇ ಎಲ್ಲಾರು ಕೂತಿರ್ತಾನ.
ಸದ್ದ ಬರ್ಬೇಕು ನೀ. ನೀ ಬಂದಿರ್ಲಿಕ್ಕ ನಾ ಲಾರಿ ಬಡ್ಡ್ಯಾಗ ಬಿದ್ದು ಸಾಯ್ತೀನಿ. ನಾ ಸಾಯ್ಲಿಕ್ಕೆ ನಮ್ಮ ಅಪ್ಪಗ ನಾ ಹುಟ್ಟಿಲ್ಲ.
ಯಾಕೆ ಗೊತ್ತಮ್ಮ, ಯಾರಿಗೆ ಹೇಳಾತಿ? ಯಾರಿಗೆ ಹೇಳಾತೀನಿ? ಲಾರಿ ಬಿಟ್ಟ ಬಿದ್ದು ಸಾಯ್ತೀನಿ ಅಂತ ಹೇಳ.
ಇಲ್ಲ ಇಲ್ಲ ಮಮ್ಮಿ, ಯಾರಿಲ್ಲ, ನಮ್ಮ ದೋಸ್ತ ಮಮ್ಮಿ, ದೋಸ್ತ.
ದೋಸ್ತಗ ಇಂಥದ್ ಹೇಳ್ತಾರ?
ಇಲ್ಲ ಮಮ್ಮಿ, ನಮ್ಮ ದೋಸ್ತ.
ಅಪ್ಪ ಹುಟ್ಟಿಲ್ಲ ಅನ್ನಕತ್ತಿಲ್ಲ, ಯಾರಿಗೆ ಹೇಳಾತೀನಿ ನೀನು?
ಅತ್ತಿರಿ, ಇವ್ ಏನೇನ್ ನಡ್ಸ್ಯಾನ ನೋಡ್ರಿ ಇಲ್ಲಿ. ತೋರಿ ಇಲ್ಲಿ ಮೊಬೈಲ್ ನೋಡ್ರಿ.
ಒಂದ್ 5 ನಿಮಿಷ ತಡಿ.
ಇಲ್ಲಿ ನೋಡ್ರಿ ಇಲ್ಲಿ, ಹಾಯ್ ಚಿನ್ನ, ಹಲೋ ಚಿನ್ನ ಅತ್ರಿ. ಮನಿ ಬಿಟ್ಟು ಬರ್ಬೇಕತ್ತ, ಬರ್ಲಿಲ್ಲ ಅಂದ್ರ ನಾ ಇರಂಗಿಲ್ಲ, ಜೀವಂತ ಇರಂಗಿಲ್ಲತ್ರಿ. ಯಾರ್ರೀಕಿ?
ಏ ನಮ್ಮ ದೋಸ್ತ ಅದಾನವ.
ಚಿನ್ನ, I love you, ಮನಿ ಬಿಟ್ಟು ಬರ್ತೀನ ದೋಸ್ತಿಗೆ ಹೆಂಗ್ ಕೇಳ್ತೀನಿ ನೀನ?
ಇಲ್ಲ, ನಮ್ಮ ದೋಸ್ತ ಅದಾನವ. ನೀವು ಇಲ್ಯಾಕೆ ಬಂದಿರಿ ಇಬ್ರು?
ಅಲ್ಲ, I love you ದೋಸ್ತಿಗೆ ಹೇಳ್ತೇನ?
ನಾವ್ ಇಲ್ಲಾಕ್ ಬಂದೇವತ್ತೆ, ನೀ ಏನ್ ಕೇಳ್?
ಇಲ್ಯಾಕೆ ಬಂದಿನಿ?
ನಿನ್ನ ನೋಡಕ್ ಬಂದೀವು.
ಅಲ್ಲ ಪ್ರವೀಣ, ನಿಮ್ಮ ಅಪ್ಪ ಸಾಯಾಗ ನೀ ಹಸುಗೂಸಿದ್ದಿ, ನಿನ್ನ ಅಷ್ಟ್ ಹೋಗಿ ಇಷ್ಟು ದೊಡ್ಡವನ್ ಮಾಡೀನಿ, ಚಿನ್ನದಂತ ಹೆಂಡತಿನ ತೆಗದ ಮದ್ವಿ ಮಾಡೀನಿ, ಮತ್ತೊಂದೆಲ್ಲ ಬಿಟ್ಟ ವಾಟ್ಸಪ್ ಒಳಗ್ ಚಿನ್ನ ರಣ್ಣ ಇದು ಎಲ್ಲ ಯಾಕ್ ಬೇಕು ನಿನಗ? ಯಾಕ್ ಬೇಕು ಹೇಳು.
ಹೇಳ್ರಿ, ಯಾರಕಿ? ಚಿನ್ನ ರಣ್ಣ ಲಾರಿ ಬಿಟ್ಟಾಗ ಬಿದ್ದು ಸಾಯ್ತಾನತ್ರಿ, ಯಾರ ಸಂಬಂಧ? ಯಾರಕಿ ಹೇಳ್ರಿ, ಹೇಳ್ರಿ ಈಗ.
ಯಾರು ಯಾರಿಲ್ಲ ಮಮ್ಮಿ, ಯಾರಿಲ್ಲ.
ಯಾರು ಇಲ್ಲ ಅಂತ ಹೆಂಗ್ ಹೇಳ್ತೇವ? ಮೆಸೇಜ್ ಹಂಗ್ಯಾಕ್ ಮಾಡಿ ಹೇಳ ನೀನು. ಹೇಳ ಹೇಳ
ನೋಡ್ರಿ ಇಲ್ಲಿ.
ಇಲ್ಲ ಇಲ್ಲ, ಬ್ಯಾರೆದವ್ರು ಅದಾರ ತಗೋ, ಅವ್ರು ಯಾರು ಅಲ್ಲ, ಅವ್ರು ಹುಡುಗಿ ಅಲ್ಲ ಅದ.
ಪ್ರವೀಣ, ನಿನ್ಗ ಬಾಳ ತಾಳ್ಮೆದಿಂದ ಹೇಳಾತೀನಿ, ಹಡದ್ ತಾಯಿ ಮಾತ್ ಕೇಳಂಗಿಲ್ಲ ನೀನು. ಹೇಳ, ಯಾರಕ್ಕಿ ಹೇಳ ನೀನು.
ಇವ್ರ ಸಿಕ್ಕೊಂದಲ್ಪ. ಇಲ್ಲ ಮಮ್ಮಿ, ಯಾರು ಇಲ್ಲ, ಯಾರು ಇಲ್ಲ, ನಮ್ ದೋಸ್ತ ಅದಾನೋ.
ಯಾರು ಇಲ್ಲಾರ್ದ ಹೆಂಗ್ ಮೆಸೇಜ್ ಮಾಡ್ತಾಳ ಹೇಳಿನ? ಯಾರಕ್ಕಿ? ನೀ ಹೇಳಲಿಲ್ಲ ಅಂದ್ರೆ ಇದು ಬ್ಯಾರೆನೇ ಆಗ್ತದ, ಹೇಳ್ತೀನಿ ನಾನು.
ಇಲ್ಲ ಮಮ್ಮಿ, ಯಾರು ಇಲ್ಲ, ನಮ್ ದೋಸ್ತ ಅದು. ಸುಮ್ಮಂಗ ಯಾವಾಗ ನಮ್ ಕಾಡಿಸ್ತಿರ್ತಾನ ನನಗವ.
ದೋಸ್ತರು ಕೂಡ ಹಂಗ್ ಮಾಡ್ತಾರ ಮೆಸೇಜ? ದೋಸ್ತರು ಕೂಡ ಸಾಯ್ತೀನಿ ಅಂತ ಹೇಳ್ತಾರ?
ಏನ್ ವಿಚಾರ ಮಾಡತ್ತಿ?
ಏನ್ ವಿಚಾರ ಮಾಡತ್ತಿ ನೀನ್?
ಏನಿಲ್ಲ ಮಮ್ಮಿ ಅದು.
ಏನದು? ಏನ್ ವಿಚಾರ ಮಾಡತ್ತಿ ಹೇಳ.
ಏನಿಲ್ಲ ಮಮ್ಮಿ ಅದು.
ಇಲ್ಲೇನು ಮಾತಾಡ್ಬೇಡ, ಮನಿಗ್ ನಡಿ. ನಡಿ ಮನಿಗ್, ಮನಿಗ್ ನಡಿ.
ಇಲ್ಲ ಮಮ್ಮಿ. ಬಿಡು ಮಮ್ಮಿ, ಕೈ ಬಿಡು ನನಗ, ನಾ ಬರ್ಲೋರಿ. ನನ್ನ ಪಾಲಿಗೆ ಎಲ್ಲಾರು ಸತ್ತಿರಿ ನೀವು. ನೀವು ಯಾರು ನನಗೆ ಸಂಬಂಧ ಇಲ್ಲ. ನನ್ನ ಮನಸ್ಸಿನಾಗಿದ್ದಂತ ದೇವತೆ ಆಕಿ ಒಬ್ಬಕಿನ, ಆಕಿ ಬೇಕು ನನಗ. ಆಕಿನ ಮ್ಯಾಗ ನಾ ಜೀವನ ಇಟ್ಕೊಂಡ್ ಕುಂತೀನಿ. ಮನಿ ಬೇಡ, ಮಠ ಬೇಡ, ನೀವು ಯಾರು ಬೇಡ ನನಗ. ಹೋಗ್ಬಿಡ್ರಿ, ಹೋಗ್ರಿ ನೀವು, ಹೋಗ್ರಿ.
ಪ್ರವೀಣ,
ಬ್ಯಾಡ ನನಗೆ, ಯಾರು ಬೇಡ ನನಗೆ, ಅಕ್ಕಿ ಬೇಕು. ಆಕಿನ ಮ್ಯಾಗ ಜೀವ ಇಟ್ಟಿನ ಮಮ್ಮಿ ನಾ. ಹೋಗ್ ಮಮ್ಮಿ.
ಯಾವಾಗಿನ ಸಲವನ್ಸ್ ಐತಿ? ಯಾವಾಗಿನ ಸಲವನ್ಸ್ ಐತಿ?
ಮಮ್ಮಿ ಮಮ್ಮಿ ನನ್ ಮಾತು ಕೇಳ ಮಮ್ಮಿ, ನಿನ್ ಕಾಲು ಮಮ್ಮಿ, ನನ್ ಬಿಟ್ಟು ಬಿಡು ಮಮ್ಮಿ. ಹತ್ತಿರ ಸಲ ಹುಚ್ಚಾಗಿಲ್ಲ ಮಮ್ಮಿ ನಾ.
ಏ ಇಲ್ಲಿ ನೋಡಿಲ್ಲಿ ಪ್ರವೀಣ, ಮ್ಯಾಲ್ ನೋಡಿಲ್ಲಿ,
ಇಲ್ಲ ಮಮ್ಮಿ, ಕೈ ಮಮ್ಮಿ ಹೋಗ್ಬಿಡ್ರಿ, ಬಿಟ್ಟು ಹೋಗ್ಬಿಡ್ರಿ. ಸಾಕಾಗ್ಯದ ಆಕಿ ಸ್ವಲ್ಪ.
ಒಂದ್ಸರಿ ನನ್ ಮುಖ ನೋಡಿ ಮಾತಾಡಿಲ್ಲಿ, ನೋಡಿಲ್ಲಿ,
ನಾ ಸತ್ತು ನನಗೆ ಯಾರು ಬೇಡ, ನನಗೆ ಅಕ್ಕಿ ಬೇಕು ಮಮ್ಮಿ. ಅದು ಬೇಡ ಆಗಲ್ಲ ಮಮ್ಮಿ, ನನಗೆ ಬಿಟ್ಟಿದ್ದಲ್ಲ ಆಗಲ್ಲ.
ನೋಡು, ಇಲ್ಲಿ ನೋಡು. ನಿನ್ನ ನಂಬಿಕೊಂಡು ಬಂಗಾರ ಅಂತ ಹೆಣ್ ತಂದ್ ನಿನ್ ಮದ್ವಿ ಮಾಡಿನೋ.
ಕೈ ಮುಗಿತು ಮಮ್ಮಿ, ಬಿಟ್ಟು ನನಗೆ ಅಕ್ಕಿ ಬೇಕು ಮಮ್ಮಿ, ನನ್ನ ಕೈಲಿ
ಯಾಕ್ ಮಾಡತ್ತಿ ಪ್ರವೀಣ?
ಅತ್ತಿರಿ, ನಮ್ಮಪ್ಪ ಫೋನ್ ಹಚ್ತೇನ್ರಿ ನಾ.
ಬಿಟ್ಟಿರೋದು ಆಗಲ್ಲ.
ಒಂಚೂರ್ ತಡಿ ಅಮ್ಮ, ತಡಿ
ನಮ್ಮಪ್ಪ ಫೋನ್ ಹಚ್ತೇನ್ರಿ.
ಮಮ್ಮಿ,
ಪ್ರವೀಣ. ನಿನ್ ಬಿಟ್ಟು
ಮಮ್ಮಿ ನನಗೆ ಯಾರು ಬೇಡ ನೀವು, ನನಗೆ ಅಕ್ಕಿ ಬೇಕು ಮಮ್ಮಿ.
ಪ್ರವೀಣ ಹೇಳು, ಸ್ವಲ್ಪ ಅರ್ಥ ಮಾಡ್ಕೊ. ಹೇಳು, ಹೇಳು ಪ್ರವೀಣ,
ಬೇಡ ಮಮ್ಮಿ, ನನಗೆ ಬೇಡ ಮಮ್ಮಿ, ನನಗೆ ಅಕ್ಕಿ ಬೇಕು ಮಮ್ಮಿ.
ಹೇಳಂತ ಹೇಳತ್ತೀನಿಲ್ಲ, ಹೇಳ.
ನೀವು ಜೀವ ಹೊಡೆದ್ರೆ ಬರಲ್ಲ ಮಮ್ಮಿ, ನನಗೆ ಅಕ್ಕಿ ಬೇಕು ಮಮ್ಮಿ. ಅಕ್ಕಿ ಜೀವ, ನನ್ನ ಜೀವ ಮಮ್ಮಿ.
ಆಕಿ ಜೀವ ಆದ್ರೆ ಈಕಿ ಏನ? ಈಕಿ
ನನ್ನ ಮನಸ್ಸೆಲ್ಲ ಮದುವೆ ಮಾಡ್ಕೊಂಡು ಬೇಡ ಮಮ್ಮಿ ನನಗೆ. ನಮ್ಮ ಮನಸ್ಸೆಲ್ಲ ಮದುವೆ ಮಾಡ್ಕೊಂಡು ಬೇಡ, ಅಕ್ಕಿ ಪಾಡಿ ಅಕ್ಕಿ ನನ್ನ ಪಾಡಿ, ನನಗೆ ಅಕ್ಕಿ ಬೇಕು ಮಮ್ಮಿ, ನನಗೆ ಅಕ್ಕಿ ಬೇಕು.
ಯಾಕ್ರಿ, ಯಾಕ್ ಹಿಂಗ್ ಮಾಡ್ರಿ? ಏನ್ ಕಡಿಮೆ ಆಗಿತ್ರಿ ನನ್ನಲ್ಲಿ ನಿಮಗ? ಆ ಯಾಕ್ ಹಿಂಗ್ ಮಾಡ್ರಿ? ನಮ್ಮ ಅಪ್ಪ ಮನ್ಯಾನ ಅಕ್ಕನ ಮಗ ಅದಾನ ಅಂತೇಳಿ, ಮಗಳು ಚಂದ ಇರ್ತಾಳ ಅಂತೇಳಿ ಅಷ್ಟು ಪ್ರೀತಿಯಿಂದ ನಿಮ್ಮ ಮನಿಗ್ ನಂಗೆ ಸೊಸೆಯಾಗಿ ಮದ್ವಿ ಮಾಡ್ಕೊಟ್ರ ಇಂಥದ್ ಮಾಡ್ತೀರತ್ ಗೊತ್ತಿಲ್ಲ ಆಗಿತ್ ನನಗ. ಬ್ಯಾಡ್ರಿ, ನಿಮ್ಮ ಕೈ ಮುಗಿತನ, ಆಕಿಗ್ ಬಿಟ್ಟು ಬಿಡ್ರಿ. ಆಕಿ ಅಂತಕಿದಾಳ ಗೊತ್ತಿಲ್ಲ, ಆಕಿ ಸಂಬಂಧ ಜೀವ ಕೊಡ್ತ ನಾನು, ಬೇಡ್ರಿ. ನನ್ನಲ್ಲಿ ಏನ್ ಕಡಿಮೆ ಆಗೈತಿ ಹೇಳ್ರಿ? ನಿಮಗ್ ಉಣ್ಣಾಕ ತಿನ್ನಾಕ ನನ್ನಲ್ಲಾರ ಏನ್ ಕಡಿಮೆ ಆಗೈತಿ ಹೇಳ್ರಿ? ಅತ್ತಿರಿ, ನಮ್ಮಪ್ಪ ಫೋನ್ ಹಚ್ಚ್ರಿ. ನೋಡ್ರಿ, ನೀವ್ ಆಕಿ ಸಂಬಂಧ ಜೀವ ಕೊಡುದು ಬ್ಯಾಡ್ರಿ. ನೀವ್ ಆಕಿ ಜೋಡಿ ಚಂದ ಇರ್ತಂದ್ರ ನಾನು ಜೀವ ಕೊಡ್ತೇನ್ರಿ.
ಸೊಸೆ ಅನ್ನಕ್ ಹೋಗ್ಬೇಡ, ಅದ್ ಮಾತನ್ನಕ್ ಹೋಗ್ಬೇಡ.
ಇಲ್ರಿ ಅತ್ತಿರಿ, ನಾನೇ ಇಷ್ಟ ಇಲ್ಲ ಅಂದ್ರ ಮತ್ ನಾ ನೋಡ್ರಿ, ಅಕ್ಕಿ ಸಂಬಂಧ ನೀವು ಜೀವ ಕೊಡ್ಬೇಡ್ರಿ. ನಾನ್ ನಿನ್ ಸಂಬಂಧ ನಾನ ಜೀವ ಕೊಡ್ತೇನ್ರಿ, ಮುತ್ತೈದೆ ಸಾಯ್ತೇನ್ರಿ. ನಾಳೆ ನಮ್ಮ ಅಪ್ಪಗ ನಮ್ಮ ಅವ್ವ ಕೆಟ್ಟ ಹೆಸರು ಬರೋದು ಬೇಡ್ರಿ. ಯಾಕಂದ್ರ ನನ್ನ ಮಗಳು ಬಾ ಚಂದ ಜೀವನ ಮಾಡ್ತಾಳ ಅಂತ ಮದ್ವಿ ಮಾಡ್ಕೊಟ್ಟಾರ. ನನ್ನ ಹಳೆ ಹಿಂಗ್ ಮಾಡ್ಯಾನಂದ್ರ ನಮ್ಮ ಅಪ್ಪ ಜೀವನ ಇಡಂಗಿಲ್ಲ. ಬ್ಯಾಡ, ನಾನ ಸಾಯ್ತೇನಿ, ನೀವು ಚಂದ ಇರ್ರಿ.
ಸೊಸೆ ಹಂಗ ಅನ್ನಕ್ ಹೋಗ್ಬೇಡವ, ಆ ಮಾತು ಅನ್ನಕ್ ಹೋಗ್ಬೇಡ ನೀನು, ಹಂಗ ಅನ್ಬೇಡ ಸೊಸಿ. ಸೊಸಿ.
ಹಲೋ ಹಲೋ ಅಪ್ಪ, ಇವ್ರ ನಿನ್ನ ಹಳೆಯ ಯಾರೋ ಬ್ಯಾರದಕ್ಕೆ ಸಂಬಂಧ ರೋಡ್ ಮೇಲೆ ಬಿದ್ದು ಸಾಯ್ತಾರ ಅನ್ನತ್ತಾರ. ಅಪ್ಪ ಬಾನಿ, ಅಪ್ಪ ಅಪ್ಪ.
ನೀನ್ ನಾವ್ನ ಏಯ್ ಯಾರಿಗೆ ಹಚ್ಚಿ ಫೋನ್? ನೀನ್ ನಾವ್ನ ಯಾರ್ಯಾರು ಫೋನ್ ಹಚ್ಚಿದ್ರು ಕಡ್ದ ಬಿಡ್ತೀನಿ ನಾವು ನಿನಗ.
ಯಾಕೋ ಪ್ರವೀಣ, ಎಂತದೋ ನಿನ್ ಮನಸ್ಸ? ಬಂಗಾರದಂತ ಸೊಸಿ ಅದಾಳೋ, ನಿನ್ ಮನಸ್ಸರ ಎಂತದೋ ನಿಂದು? ಆ ಹೇಳೋ.
ನೋಡು ಮಮ್ಮಿ, ನನಗೆ ಯಾರು ಬೇಡ, ನೀವು ಬೇಡ, ಅಕ್ಕಿನೂ ಬೇಡ, ಈ ಹೊಲ ಬೇಡ, ಮನಿ ಬೇಡ, ಏನು ಯಾವ್ದು ಬೇಡ ನನಗ. ನನ್ನ ಮನಿ ನಂದಾ ದೀಪ ಬೆಳಗೋ ಜ್ಯೋತಿ ಅಕ್ಕಿ ಅದಳ. ನನಗೆ ಅಕ್ಕಿ ಬೇಕು ಮಮ್ಮಿ, ನೀವ್ ಯಾರು ಬೇಡ ಮಮ್ಮಿ.
ಪ್ರವೀಣ, ಪ್ರವೀಣ, ಪ್ರವೀಣ,
ಕುಸಲೆ ಹುಡುಗ ನಮ್ಮ ಮಳೆ ಎಷ್ಟು ಚಲೋ ಅದಾನಂತ ಮಾಡಿದ್ವಿ, ಬಂಗಾರ ಅಂತ ಮಗಳು ಕೊಟ್ಟು ಮದುವೆ ಮಾಡಿದ್ರೆ ಇಂಥದ್ದು ಮಾತಾಡ್ತಾನವ. ಯಾಕೆ ವಾಕ, ಯಾಕೆ ವಾ ಮಗಳ, ಏನಾತ, ಏನಂದಳೆ?
ಏನ್ ಹೇಳಲ್ಲ, ನಾವ ಮಾಡಿದ ಕೆಲಸ ಒಂದೋ ಎರಡೋ ಏನಂತ ಹೇಳಲ್ಲ, ನಾನು ಹೇಳನ.
ಯಾಕೆ ವಾ ತಂಗಿ, ನನ್ನ ಹಳೆ ಏನು ಮಾಡಿದ ಅಲ್ಲವಾ? ನೀವಿಬ್ರು ಮನ್ಯಾಗ ಇರ್ತೀರಿ, ಅವ್ ಏನು ಮಾಡಾಕತ್ತಾನು ಏನಿಲ್ಲ ಅನ್ನೋದು ನಿಮ್ಗೊಂದೀಟು ಗೊತ್ತಾಗ್ಲಿಲ್ಲ ಏನವ? ಯಾಕಿಂತ ಕೆಲಸ ಮಾಡಿದ? ಎಲ್ಲಿದಾನೀಗವ?
ಅಪ್ಪ, ನಿಮ್ಮ ಹಳೆಯ ಒಬ್ಬ ಹುಡುಗಿನ ಲವ್ ಮಾಡ್ಯಾನತ್ತ, ಅವಂಗ ಅಕ್ಕಿನ ಬೇಕತ್ತ ಲಾರಿ ಒಳಗ್ ಬಿದ್ದು ಸಾಯ್ತನತ್ ಹೋಗ್ಯಾನ.
ಅಂದ್ರ ನನ್ನ ಹಳೆ ನಿನ್ನ ಬಿಟ್ಟು ಇನ್ನೊಬ್ಬಕಿನ ಲವ್ ಮಾಡ್ಯಾನ, ಲಾರಿ ಒಳಗೆ ಬಿದ್ದು ಸಾಯ್ತೀನಿ ಅಂತ ಹೇಳ್ದ. ಯಾಕವ? ಅವ ಏನ್ ಮಾಡಕತ್ತಾನು, ಎಲ್ಲಿ ಹೊಂಟಾನು ಅನ್ನೋದು ನಿಮ್ಗೇನು ಅರ್ಥ ಆಗ್ಲಿಲ್ಲೇನವ? ನನಗರೆ ಫೋನ್ ಮಾಡಿ ಹೇಳ್ಬೇಕಲ್ಲವ? ಈಗ ಲಾರಿ ಒಳಗೆ ಬಿದ್ದು ಸಾಯ್ತಲ್ಲ ಅಂತ ಒಮ್ಮಿಗೆ ಒಮ್ಮೆಲೆ ಫೋನ್ ಮಾಡಿಬಿಟ್ರಿ, ನನಗೇನು ಒಂದು ಅರ್ಥ ಆಗೋಲ್ದ. ಯಾರ ಆಕೆ ಹುಡುಗಿ, ಆಕೆ ಹೆಸರೇನು, ಏನ್ ಮಾಡ್ತಾಳೆ ಕೆಲಸ?
ಅಪ್ಪ, ಆಕಿ ಯಾರ ಏನ ನಮಗ್ ಏನು ಗೊತ್ತಿಲ್ಲ, ನಮಗೂ ಇವತ್ತನ ವಿಷಯ ಗೊತ್ತಾಗೈತಿ. ಅಪ್ಪ, ಲಾರಿ ಒಳಗ್ ಬಿದ್ದು ಸಾಯ್ತನತ್ತ ಹೋಗ್ಯಾನ.
ಒಬ್ಬ ಮಗ ಅಂತ ಜೋಪಾನ್ ಮಾಡ್ದಾನ, ನನಗ ನನ್ ಸೊಸೆಗೆ ಮೋಸ ಮಾಡ್ಬಿಟ್ಟ ನನ್ ಮಗ.
ನೋಡವ, ನನ್ನ ಏನಾರ ಹೇಳಿ ನಾ ಸಮಾಧಾನ ಮಾಡ್ತೇನೆ. ಆಕೆ ಯಾರು ಏನು ಎಲ್ಲ ತಿಳ್ಕೊತೇನೆ. ಬರ್ರಿ, ಯಾಕಡೆ ಹೋಗ್ಯಾನ?
ಈ ಕಡೆ ಹೋಗಿ.
ಈ ಕಡೆ ಹೋಗ್ಯಾನ? ಬರ್ರಿ ಬರ್ರಿ, ನನ್ನ ಜೋಡಿ ಬರ್ರಿ.
ಹೋಗ
ಹೆಂಗಾರ ಮಾಡಿ ನನ್ ಮಗನ್ ಉಳಿಸ್ಕೊಡೋಣ.
ಆಯ್ತವ,
ನಾವ್ ಹೆಣ್ಣು ಬಾಲ್ಯಾರ, ನಾ ನೀನೇ ತಿಳ್ದವದಿಯಣ್ಣ.
ಮಾಡ್ತೇನೆ ಬಾರವಾ, ನಾ ಹೇಳ್ತೇನೆ ಏನು ಹೆಂಗ ಎಲ್ಲ ಕೇಳ್ತೇನೆ ಬಾ ತಂಗಿ.
ಹಲೋ,
ಹಲೋ,
ಎಲ್ಲಿದಿ?
ಎಲ್ಲದಿ ಅಂದ್ರ ಮನೆಯೊಳಗ?
ಎಲ್ಲಿದಿ ಬಾರ. ನಿನ್ನ ಸಲ್ಮನ್ ನಾ ಮುಂಜಾನೆ ಸುತ್ತ ಹುಡುಕ್ಯಾಡಕತ್ತೀನಿ. ನಿನ್ನ ಸಲ್ಮನ್ ನನ್ನ ತಂದೆ ತಾಯಿ ಎಲ್ಲ ಮನಿ ಸರ್ವಸ್ವನ ಬಿಟ್ಟು ಬಂದಿನ. ನೀ ಎಲ್ಲಿ? ನೀ ಬರೋದು ಒಂದು 10 ನಿಮಿಷ ಲೇಟ್ ಆದ್ರೆ ನಾ ಸದ್ದ ಲಾರಿಗೆ ಬಿದ್ದು ಸಾಯ್ತೀನ. ನೀ ಎಲ್ಲಿದಿ ಮೊದ್ಲು ಹೇಳ ನನಗೆ.
ಇಲ್ಲ, ನನಗ ಬರಕ್ ಆಗಂಗಿಲ್ಲ. ನಮ್ಮವ್ವ ನಮ್ಮಪ್ಪ ನಂಗೆ ಹಿಡ್ಕೊಂಡ್ ಕೂತಾರ.
ಹೌದಾ? ನಾನು ಹೆಣ ನೋಡಕ್ ಬಾನಿ.
ಏ ಯಾಕೋ ಮನುಷ್ಯ ಅದು ಏನದಿವಲೆ
ಬಿಡ್ರಿ ಮಾಮರ, ಬಿಡ್ರಿ, ಕೈ ಮುಗಿದ್ ಬಿಡ್ರಿ ಮಾಮ ನನಗ.
ಬಂಗಾರ ಅಂತ ಜೀವ ಕಳ್ಕೊಳಕ್ ಹೊಂಟೆ. ಬಾ ನಾನು ಜೋಡಿ ಬಾ
ಮಾಮ ಬಿಡ್ರಿ ಮಾಮರ.
ಬಾ. ನಿನಗೇನ್ ತ್ರಾಸ ಆಗೈತಿ ಏನಿಲ್ಲ ನನ್ನ ಮುಂದೆ ಹೇಳ. ನಿನಗೇನ್ ಕಡಿಮೆ ಮಾಡಿದ್ದು ನಾನು? ಆ ನಿನಗೇನ್ ಕಡಿಮೆ ಮಾಡಿದ್ನೆ? ಬಂಗಾರ ಅಂತ ಮಗಳನ್ನ ಕೊಟ್ಟನು, ಇಂಥ ಮಗಳ್ ಬಿಟ್ಟು ಇನ್ನೊಬ್ಬಕಿನ ಪ್ರೀತಿ ಮಾಡಿನೂ ಲವ್ ಮಾಡಿನೂ ಅಂತೇಳಿ ಲಾರಿ ಬಾಟ್ಯಾಗ ಬಿದ್ದು ಸಾಯ್ತಿಲ್ಲ. ಏ ಈ ಜನ್ಮ ಒಂದ ಸಲ ಹುಟ್ಟೈತಿ, ಹೊಳ್ಳಿ ಹುಟ್ಟಾಕ ಹುಲ್ ಜನ್ಮ ಅಲ್ಲ. ಮಂಗನಗತ ಮಾಡ್ಬೇಡ. ನಿಮ್ಮ ತಂದೆ ಸತ್ತು ಹೋದ್ಮೇಲೆ ಇಟ್ಟೆಲ್ಲ ಆಸ್ತಿಗೆ ನೀನು ವಾರಸ್ತಾರ. ಯಕೋಚಿತ ಒಂದು ಹೆಣ್ಣಿನಿಂದ ಬಿದ್ದು ಸಾಯ್ಲತ್ತಿಲ್ಲೋ ನೀ ಮನುಷ್ಯನೋ ನಾನು ನೀನು? ಬಾ, ನಿನಗೇನ್ ಕಡಿಮೆ ಮಾಡೀನಿ ಹೇಳ ಹೇಳ ಕುಂಡ್ರಲ್ಲಿ ಏನಾಗೈತಿ ನಿನಗೆ? ಆ ಬಂಗಾರ ಅಂತ ಮಗಳನ್ನ ಮದುವೆ ಮಾಡಿ ಕೊಟ್ಟನ, ತಾಯಿ ಅದಾಳ, ಇಂಥದೆಲ್ಲ ಬಿಟ್ಟ ಜೀವ ಕೊಡ್ತಾನ ಹೊಂಟಿಯಲ್ಲೋ, ಎಂತ ಹಿಜಡಿ ಆತಾರ ಗೊತ್ತ ನಿನಗ? ಗಂಡ ಸಲ್ನಿ ಚಂಡ ನನ್ನ ಮಗ ಆತೇಳಿ ಊರ್ ಜನ ಆಡ್ತಾರ. ನಮ್ಮ ಮರ್ಯಾದೆ ಬೀದಿ ಪಾಲಾಗಬಾರ್ದು. ಏನು ಲೇ ಬುದ್ಧಿ ಎಲ್ಲಿಟ್ಟಿ? ಎಂತ ದೊಡ್ಡ ಮಗ ಅದಿ. ಆ ಮಾಮ ನಾ ಈ ಜುಮ್ಮಿಗೆ ಹಚ್ತಾನೆ, ಹಾ ಮಾಡಪ್ಪ. ಮಾಮ ನಾ ಇದನ್ ಮಾಡಾಕತ್ತಾನ, ಮಾಡಪ್ಪ. ಎಲ್ಲದಕ್ಕೂ ನಿನಗೆ ನಾ ದಾರಿ ಕೊಟ್ಟನಲ್ಲೋ. ಪ್ರವೀಣ, ಒಂದ್ ಮಾತು ಹೇಳ್ತೇನೆ ತಿಳ್ಕೊ, ಹೆಣ್ಣಿನ ಹಿಂದೆ ಬಿದ್ದಾವ ಯಾವನು ಈ ಜನ್ಮದಾಗ ಉದ್ಧಾರ ಆಗಿಲ್ಲ. ಹೆಣ್ಣಿನಿಂದನ ಜಗತ್ತು ಹಾಳಾಗ್ಲಾತೈತಿ. ನಾಯಿ ಪ್ರೀತಿಲೇ ನಿಮ್ದೆಲ್ಲ. ನೀವು ಪ್ರೀತಿ ಮಾಡೋದು ಯಾವ್ದು ಗೊತ್ತಾ? ನಿಮ್ಮನ್ನ ನೋಡಿದ್ರ ನಿಮ್ಮನ್ನ ಸಣ್ಣಂಗಿ ಒದ್ಯಾಂಗ ಸಿಟ್ಟು ಬರ್ತದ ನನಗೆ. ಏ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ, ಬಂಗಾರ ಅಂತ ಮಗಳದಾಳ, ತಾಯಿ ಅದಾಳ, ಇವ್ರನ್ನೆಲ್ಲ ಬಿಟ್ಟು ಇನ್ನೊಂದು ಹೆಣ್ಣಿನ ಸಂಬಂಧ ಜೀವ ಕೊಡ್ತಾರ ತೊಂಟಿಯಲ್ಲೋ. ಎಂತ ಮೂರ್ಖದಿಲ್ಲ ನೀನು, ಎಂತ ಮೂರ್ಖದಿ. ಏ ಒಂದ್ ಮಾತು ಹೇಳ್ತಂತ ತಿಳ್ಕೊ, ನೀ ಸಾಯ್ಲಕ್ ಹೊಂಟಿಲ್ಲ, ಸಾಯಿ. ನೀ ಸಾಯ್ತೇನಂದಾಗ ಆಗ ಸಾಯ್ಲಕ್ ಬಂದಳನ, ನಾ ಸಣ್ಣವಿರ್ತ ನೋಡ್ಕೊತ ಬಂದಲ್ಲೇ. ನಾ ಇಸ ತಗೋತನಂದ್ರ ನೀನು ತಗೋ ನಾನು ತಗೋತನಂದ ಗಂಡ ಸೀಸಾ ತಗೊಂಡಿದ್ದ ಹೆಣ್ಣು ಮಕ್ಕಳು ಯಾರು ಇಸ ತಗೊಂಡಿಲ್ಲೋ, ಯಾರು ಇಸ ತಗೊಂಡಿಲ್ಲ. ಅರ್ಥ ಮಾಡ್ಕೊಂಡ್ ಜೀವನ ಮಾಡೋ ಪ್ರವೀಣ, ಅರ್ಥ ಮಾಡ್ಕೊಂಡ್ ಜೀವನ ಮಾಡ. ನನ್ನ ಮಗಳು ಒಂದು ಹೆಣ್ಣು ಅನ್ನೋದು ಮರಿಬೇಡ, ಆಕಿನೂ ಒಂದು ಹೆಣ್ಣು ಅನ್ನೋದು ಮರಿಬೇಡ. ಹೇಳ, ನಿನ್ನ ಮನಸ್ಸು ಅಕ್ಕಿ ಮೇಲೆ ಇತ್ತಂದ್ರ ಆಕಿ ಯಾರ ಮನೆ ಯಾರ ಮನೆಯಲ್ಲ ಆಕಿದನ್ನು ಹೇಳ, ಯಾರ ಜಾತಿ ಆಕಿ ಹೇಳ. ತಂದು ನಿನ್ನ ಮದುವೆ ಮಾಡ್ತಾನೆ, ಇಬ್ಬರನ್ನು ಕರ್ಕೊಂಡು ಜೀವನ ಮಾಡ್ತಾನಂದ್ರ ನಾನೇ ಮುಂದೆ ನಿಂತು ಮದುವೆ ಮಾಡ್ತಾನೆ. ಹೇಳ, ಆಕೆ ನಮ್ಮ ಮಂದಿ ಆಕೆ ಇಲ್ಲ ಬ್ಯಾರೆದಾಕೆ ಯಾರದಾರ ಹೇಳ, ಹೇಳು ಹೇಳ.
ಹೇಳು, ಯಾರಕ್ಕಿ ಹೇಳ, ನಿಮ್ಮ ಮಾವ ಕೇಳಾಕತ್ತಾನ ಹೇಳ. ಪ್ರವೀಣ ಹೇಳು ಹೇಳು.
ನೋಡಪ್ಪ, ನಿನಗೆ ಭಾಳ ತ್ರಾಸ ಆಗೈತಿಲ್ಲ, ಆಕಿನ ಬೇಕಿಲ್ಲ, ನಿನ್ನ ಕಾಲು ಹಿಡ್ಕೋತೀನಿ, ನಿನ್ನ ಕಾಲು ಹಿಡ್ಕೋತೀನಿ. ನೀ ಹೇಳ್ದಂಗ ನಾನು ನಡಿತೀನೋ. ನಿಮ್ಮ ಅಪ್ಪನ ಆಸ್ತಿ ಐತಿ, ಈ ಆಸ್ತಿ ಒಳಗೆ ಜೀವನ ಮಾಡ್ರಿ, ಮಕ್ಕಳು ಮರಿ ಆಗ್ಲಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ತಳೆ ಲಾಕ್ಡೌನ್ ಬೀರಪ್ಪಗೆ ಬೇಡ್ಕೊಂದನೋ. ಯಾಕೆ ಹಿಂಗೆ ಮಾಡಾಕತ್ತೀಯೋ? ಯಾರ ಮಾತು ಕೇಳಿಯೋ? ಯಾರು ನಿನಗೇನ್ರಿ ತಲೆ ತುಂಬ್ಯಾರ? ಹೇಳು ಹೇಳು ಹೇಳು.
ತಪ್ಪಾತ್ರಿ ಮಾಮರ, ಇನ್ ಮ್ಯಾಗ ನಾ ಇಂಥ ಕೆಲಸ ಮಾಡೋದಿಲ್ರಿ ಮಾಮರ. ಇನ್ನೇನಿದ್ರು ನಮ್ಮ ಅವ್ವನ್ನ ನನ್ನ ಹೆಂಡತಿನ ಮುಂದಾಕೋ ಜೀವನ ಮಾಡ್ಕೋದಕ್ಕಿರ್ರಿ ಮಾಮರ.
ಅಟ್ಟು ಮಾಡು, ನಿನ್ನ ಕಾಲು ಹಿಡ್ಕೋತಲ್ಲ, ಅಟ್ಟು ಮಾಡು.
ಇವತ್ತಿಗೆ ನನ್ನ ಕಣ್ಣು ತರ್ಸಿದ್ರಿ ಮಾಮರ ನೀವು.
ಈ ಪ್ರಪಂಚ ಬಹಳ ದೊಡ್ಡದೈತು. ಹೆಣ್ಣಂದ್ರೆ ಏನಂತ ತಿಳ್ಕೊಳ್ಳಿ, ಒಂದ್ ಹೆಣ್ಣಿನ ಮರ ಮರ ಮರಗಿಸಿದ್ರ ನಮಗ್ ಪಾಪ ಅಂತೇಳಿ ನಮ್ಮ ಆಯಿ ಮುತ್ತೆ ಹೇಳ್ತಿದ್ರು. ಅಂತದ್ರಾಗ ಬಂಗಾರ ಅಂತ ಹೇಳ್ತೀನಿ ಬಿಟ್ಟು ಇನ್ನೊಬ್ಬಕಿನ ಪ್ರೀತಿ ಮಾಡಿನ ಅಂತ ಹೇಳ್ತಿಲ್ಲ. ಬೇಡಪ್ಪ ಬೇಡ, ನಿನ್ನ ಕೈ ಮುಗಿತೀನಿ. ಇನ್ನ ಏನ್ ಬೇಕಾ ಕೇಳ, ನಿನ್ನ ಮೋಟರ್ ಸೈಕಲ್ ಬೇಕಾ, ಕಾರ್ ಬೇಕಾ ಕೇಳ, ನಾ ಕೊಡ್ತೇನೆ. ಆದ್ರೆ ನಿನ್ನ ತಾಯಿನ ಮುಂದೆ ಹಾಕೊಂಡ ನಿನ್ ಹೆಂಡತಿನ ಮುಂದೆ ಹಾಕೊಂಡ್ ಜೀವನ ಮಾಡು, ಮಕ್ಕಳು ಮರಿ ಮಾಡ್ಕೊರಿ, ನಿಮ್ಮ ವಂಶ ಉದ್ಧಾರ ಆಗ್ಲಿ ಅಂತ ಬಯಸ್ತನೋ. ಬಾ ಬಾ.
ಯಾವಕ್ಕಿ ಸಂಬಂಧ ನನ್ ಜೀವ ಕೊಡಕ್ ಹೊಂಟಿದ್ದೇನ್ರಿ ಮಾಮ. ಇನ್ ಮ್ಯಾಗ ನಾ ಅಂತ ಕೆಲಸ ಮಾಡೋದಿಲ್ರಿ. ನಮ್ಮ ಅವ್ವ ನನ್ನ ಹೆಂಡತಿ ಜೊತೆ ಚೆನ್ನಾಗಿ ಬಾಯ ಮಾಡ್ಕೊಂತಿರ್ತೇನ್ರಿ ಮಾಮರ.
ಬಾ ಬಾ ಬಾ, ನಡಿ, ನೀನ್ ಹೆಂಡ್ತಿನ ಕರ್ಕೋ ನಡಿ. ಹೇ ದೇವ್ರೇ, ಲಾಕ್ಡೌನ್ ಸಿದ್ಧ, ಲಾಕ್ಡೌನ್ ಬೀರಪ್ಪ, ನನ್ನ ಹಳೆ ನನ್ನ ಮಗಳನ್ನ ನೀನ ಕಾಪಾಡಪ್ಪ. ನನ್ನ ಮಗಳು ಸುಖದಾಗಿರ್ತಾರ ಅಂತೇಳಿ ಒಳ್ಳೆಯ ಮಣಿತನ ನೋಡಿ ನಾ ಮದುವೆ ಮಾಡಿ ಕೊಟ್ರೆ ನನ್ನ ಹಳೆ ನನ್ನ ಮಗಳನ್ನ ಬಿಟ್ಟು ಇನ್ನೊಬ್ಬಕಿನ ಪ್ರೀತಿ ಮಾಡಿ ಸಾಯ್ಲಾಕ್ ಹೊಂಟಿದ್ದ. ನನ್ನ ಹಳೆಯನ ಮನಸ್ಸಿನಾಗ ಒಳ್ಳೆ ಮಾರ್ಗ ತೋರಿಸಿದಪ್ಪ. ಇನ್ ಮ್ಯಾಲ ನನ್ನ ಮಗಳ ಜೋಡಿ ಚಂದಂಗೆ ಜೀವನ ಮಾಡ್ತಾನಂತ ಒಪ್ಕೊಂಡಾನ. ಅವ ಒಳ್ಳೆ ಬುದ್ಧಿ ಹಾಕಪ್ಪ, ಅವನು ಬೆಳ್ಳಿ ಹಂದ್ರಿ ಏರ್ಲಿ, ಅವನ ಮಕ್ಕಳು ಮರಿ ಆಗ್ಲಿ, ಆ ಸಂತೋಷನ ನೋಡಿ ಕಣ್ಣು ಮುಚ್ಚಂಗ ಮಾಡಪ್ಪ. ಲಾಕ್ಡೌನ್ ಬೀರಪ್ಪ.